ಅನ್ನ ಆತು, ಸಾರಾತು, ಇನ್ನು ಪಲ್ಯ ಒಂದು ಮಾಡಿಬಿಡ್ಬೇಕಲ್ಲ. ಪಲ್ಯ ಮಾಡಿ ಇನ್ನು ಎಬಸ್ತೀನಿ ತಡಿ, ಒಂದಿಟ್ಟು ಅವಲಕ್ಕಿ ಹಿಟ್ಟು ಮಾಡಿಬಿಡ್ತೀನಿ.
ರೀ, ನೀವೇನು ಮಾಡಕತ್ತೀರಿ ಇಲ್ಲೇ?
ಹೋಗಿ ಹೋಗಿ, ನೀ ಬರ್ಬಾರ್ದು, ಹೋಗಿ ರೆಸ್ಟ್ ತಗೋ ಹೋಗು.
ಅಯ್ಯೋ ಬರ್ರಿ, ನಿಮ್ಗೆ ವಾಪಸ್ಗೆ ಹೋಗಕ್ಕೆ ಹೊತ್ತಾಗತ್ತ, ನಾ ಎಲ್ಲ ಮಾಡ್ತೀನಿ ಬರ್ರಿ.
ಬೇಡ, ಹೋಗಿ ಮಕ್ಕೋ ಹೋಗು, ನಾ ಎಲ್ಲ ಮಾಡ್ತೀನಿ.
ನೀನು ಜ್ವರ ಬಂದು ಇವತ್ತು ಆರಾಮ ಅನ್ಯ ಅರ್ಜುನ, ನೀ ದಯವಿಟ್ಟು ಇದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ, ನಾ ಎಲ್ಲ ಮಾಡ್ತೀನಿ ಬಾ. ನೀವು ಒಂದು ಅಡಿಗೆ ಮಾಡಕ್ಕೆ ಹೋಗಿ ಅಡಿಗೆ ಮನೆ ನೋಡಿಲ್ಲ ಎಷ್ಟು ಹೊಲಸಾಟ ಮಾಡಿ, ಮತ್ತೆ ಇದನ್ನು ಒಂದು ತಾಸು ಸ್ವಚ್ಛ ಮಾಡ್ಬೇಕು ನಾನು.
ಅಯ್ಯೋ ನನ್ನ ಮುದ್ದು ರುಕ್ಮಿಣಿ, ನೀ ಏನೋ ಸ್ವಚ್ಛ ಮಾಡೋದು ಬೇಡ, ಎಲ್ಲ ನಾನು ಸ್ವಚ್ಛ ಮಾಡ್ತೀನಿ ಆತ. ಹಾಂ ಹೋಗು, ಹೋಗಿ ಜಳಕ ಮಾಡು. ಜಳಕ ನಿನ್ನೆ ಜ್ವರ ಬಂದಿದ್ದು ಹೆಂಗೆ ಮಾಡ್ತೀನಿ ನೋಡು.
ಶಿಶಿ ಜಳಕ ಮಾಡ್ಲಾರ್ದ ನನಗೆ ಹಂಗೆ ಇರಕ್ಕೆ ಆಗಂಗಿಲ್ಲ.
ಹೋಗು ಜಳಕ ಮಾಡ್ಕೊಂಡ್ ಬರೋಗು, ಅಷ್ಟೊತ್ತನ ರೋಗ ಪಟಕ್ ಅಂತೇಳಿ ಅವಲಕ್ಕಿ ಮಾಡ್ಬಿಡ್ತೀನಿ ನೋಡು. ಅನ್ನ ಮಾಡೀನಿ, ಸಾರು ಮಾಡೀನಿ, ಇನ್ನು ಪಲ್ಯ ಮಾಡ್ಬಿಡ್ತೀನಿ ಆತಾ. ಇವತ್ತೇನು ದಗದ ಮಾಡಕ್ಕೆ ಹೋಗ್ಬೇಡ. ಹಾಂ, ಅರ್ಬಿ ಸಂಜೆ ಬಂದು ಬಂದು ನಾವು ಒಗೆದು ಹಾಕಿನಿ, ಬಾಂಡೆ ಎಲ್ಲ ತಿಕ್ಕಿಟ್ಟಿನಿ, ಇದನ್ನು ಸ್ವಚ್ಛನೂ ನಾನು ಮಾಡ್ತೀನಿ ಮತ್ತೆ.
ಅಯ್ಯೋ ಇದೆಲ್ಲ ಎದಕ್ಕೆ ಮಾಡಕ್ಕೆ ಹೋದಿ? ಯಾಕೆ ನನಗೆ ಮಾಡೋದು ನೀಗ್ತಿದ್ದಿಲ್ಲನ? ಹೋಬಾ ಆಫೀಸಿಗೆ ಟೈಮ್ ಆಯ್ತು, ಹೋಬಾ ನಿನ್ನ ಎಲ್ಲ ಮಾಡ್ಕೋತೀನಿ ಹೋಬಾ.
ಏ ಇಲ್ಲ, ನಾನು ನಿಮ್ಮ ಅವ್ವಗೆ ಮಾತು ಕೊಟ್ಟಿನಿ, ನಿನ್ನ ಮಗಳಿಗೆ ಏನು ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂತೀನಿ ಕಣ್ಣ ಕಣ್ಣಿಟ್ಟು ಅಂತೇಳಿ ಮಾತು ಕೊಟ್ಟು ಬಂದಿನ ನಾ ಹಂಗೆ ನೋಡ್ಕೊಳವ.
ಅಯ್ಯೋ ನಮ್ಮವ್ವ ಆ ಮಾತು ಯಾಕಾರ ಹೇಳಿದ್ಲನ ಅಂತೀನಿ, ಏನಾರು ಹೇಳ ಇದೊಂದು ಡೈಲಾಗ್ ಹೊಡೋದು ಬಿಡ್ತೀನಿ ನೋಡು.
ಇವತ್ತ ನನ್ನ ಕೈ ರುಚಿ ನೋಡು, ನಾ ಚಲೋತಾಗ ಅಡುಗೆ ಮಾಡ್ತೀನಿ ಗೊತ್ತನ. ನೋಡಿಲೆ, ನಾನು ಎಲ್ಲ ಅಡುಗೆ ಮಾಡ್ಕೊಂಡು ತಿಂತಿದ್ದೆ, ನಮ್ಮವ್ವ ನನಗೆ ಅಡುಗೆ ಎಲ್ಲ ಕಲ್ಸ್ಯಾಳ ಗೊತ್ತನ. ನಾ ಎಲ್ಲ ಮಸ್ತ್ ಮಾಡ್ತೀನಿ ಅಡುಗೆನ.
ಹ್ಞೂ ಮಾಡ್ತಿ ಮಾಡ್ತಿ, ನೋಡಾಕತ್ತೀನಿಲ್ಲ ಕಣ್ಣಿಲೆಲ್ಲ ಕಾಯಿಪಲ್ಲೆ ಎಲ್ಲ ಮನೆ ತುಂಬ ಹರ್ವಾಕೊಂದು ಇಟ್ಟು ಚಂದ ಅಡುಗೆ ಮಾಡೋದಾ? ಅದು ನಾನು ಏನು ಅನ್ನಕ್ಕೆ ಹೋಗ್ಬೇಡ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು.
ಏನು ಹೇಳು.
ಅದು ಮತ್ತು ನನಗೂ ಮನ್ಯಾಗ ಖಾಲಿ ಕುಂತು ಬೋರ್ ಆಗಕತ್ತೈತಿ, ಅದಕ್ಕೆ ಇಲ್ಲೇ ಮನೆ ಹತ್ರನ ಟೀಚಿಂಗ್ ಪೋಸ್ಟ್ ಖಾಲಿ ಐತಂತ, ಅದಕ್ಕೆ ನಾನು ಹೋಗ್ಲ್ಯಾ?
ಏ ಬೇಡ, ಆರಾಮಾಗಿ ಮನ್ಯಾಗ ರಾಣಿ ಥರ ಇರು. ನೀ ಏನು ದುಡ್ಡು ತಂದು ಹಾಕೋದು ನನಗೇನು ಬೇಕಾಗಿಲ್ಲ.
ನೀನು ಡ್ಯೂಟಿ ಹೋಗಿ ನನಗೆ ಬೋರ್ ಆಗತ್ತ. ಆ ಮಗ್ಳ ಮನೆ ಅಜ್ಜಿ ಬಂದು ನನ್ನ ತಲೆ ತಿಂತಾಳ, ಆದಾತ್ ಈದಾತಂತೆ ಒಟ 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 ಮಾತಾಡ್ತಾನೇ ಇರ್ತಾಳ ಅಕ್ಕಿ. ನನಗೆ ಬೋರ್ ಆಗತ್ತ, ಪ್ಲೀಸ್ ನಾ ಹೋಗ್ತೀನಿ.
ಮನೆ ಕೆಲಸ ಮಾಡಿಕೊಂಡು ಮತ್ತು ಸ್ಕೂಲಿಗೆ ಹೆಂಗೆ ಹೋಗ್ತೀನಿ ನೀನು?
ನಾ ಎಲ್ಲ ನೋಡ್ಕೊಂಡು ಹೋಗ್ತೀನಿ ಅಂತಾಳ. ಏನಿಬ್ರು ಅಡಿಗೆ ಇಬ್ರು ಬಟ್ಟಿ ಆತಲ್ಲ, ಇನ್ನೇನೈತೆ? ಹಂಗೆ ಕೆಲಸ ಭಾಳ ಅದು ಅಂದ್ರೆ ನೀ ಅದಿಯಲ್ಲ ನನಗೆ ಹೆಲ್ಪ್ ಮಾಡಕ್ಕೆ.
ನಾನು ಯಾವಾಗಲೂ ರೆಡಿನ.
<laughs> ನಿನ್ನ ಅವಸ್ಥೆ ನೋಡೋಕ್ಕಾಗವಲ್ದು, ಮೊದ್ಲೇಕ್ ಹೋಗಿ ಮಾರೇ, ಸ್ನಾನ ಮಾಡಿ ಹೋಗು, ನಾ ಎಲ್ಲ ಮಾಡ್ತೀನಿ ಹೋಗ್ಬಾ.
ಇಲ್ಲ, ನಾನಾ ಮಾಡಬೇಕು, ನೀ ಸುಮ್ಮನೆ ಇರಬೇಕು. ನೀ ಏನು ಮಾಡ್ತಕ್ಕದ್ದಲ್ಲ, ಇವತ್ತಿನ ಕೆಲಸ ಎಲ್ಲ ನಂದೇ. ನೀ ಹೋಗಿ ಜಳಕ ಮಾಡು.
ಹ್ಞೂ ಸರಿ ಆಯ್ತು.
ರುಕ್ಮಿಣಿ, ನಾನು ಸ್ನಾನ ಮಾಡಿಸ್ಲೇನು ಮತ್ತೆ?
ನಿಂದು ಯಾಕ ಭಾಳ ಆತು ಅಸಹ್ಯ.
ಅದ್ರಾಗ ಏನು ತಪ್ಪೈತಿ? ಹೆಂಡತಿ ಗಂಡನ ದುಬ್ಬ ತಿಕ್ಬೋದು, ಗಂಡ ಹೆಂಡತಿ ದುಬ್ಬ ತಿಕ್ಕಬಾರ್ದನ?
ತಡಿ, ನಿನ್ ನಾಳೆಗೆ ಮ್ಯಾಗ ಬಡ್ಡಿನ ಕೊಡ್ತೇನೆ, ಬಿಟ್ರೆ ಎಲ್ಲೆಲ್ಲೋ ಮಾತು ಹೊಕ್ಕವು, ಏನೇನೋ ಮಾತಾಡಕ್ ನಿಂದಿರ್ತಿ.
ಏ ನಿಂದ್ರಿ ಇಲ್ಲೇ.
ಏ ಹೋಗ, ಸುಮ್ಮನೆ ಏನೇನಾರ ಮಾತಾಡ್ಕೊತ.
<laughs> ಇದನ್ನು ಸ್ವಚ್ಛ ಮಾಡ್ತೀನಿ ಅಂತ ಒಪ್ಕೊಂಡಿನಿ. ಇನ್ನು ಸ್ವಚ್ಛ ಮಾಡ್ಲಿಕ್ಕಂದ್ರೆ ನನ್ನ ಹೆಂಡತಿ ನಾನು ಸುಮ್ಮನೆ ಬಿಡಂಗಿಲ್ಲ, ಸ್ವಚ್ಛ ಮಾಡ್ತೀನಿ. ಇವೇನು ಹೆಂಗಸ್ರ ಗತೆ ಅಡುಗೆ ಮಾಡ್ತಾನ ಅಂತೇಳಿ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನ್ನ ನೆಚ್ಕೊಂಡು ಬಂದಾಳ್ರಿ ನನ್ನ ಹೆಂಡತಿ. ಮತ್ತು ಆಕಿನ ಕಷ್ಟ ಸುಖ ನೋಡ್ಕೊಲಾರ್ದ, ಆಕಿನ ನಾನು ನೋಡ್ಕೊಲಾರ್ದ ಇನ್ಯಾರು ನೋಡ್ಕೋತಾರೆ ಹೇಳ್ರಿ ನೋಡೋಣ. ಪಾಪ ನಮಗೆ ಯಾವಾಗಲೂ ನಮ್ಮ ಹೆಂಡ್ತಿರ ಅಡುಗೆ ಮಾಡಿ ಹಾಕಾರ, ಯಾವಾಗಲೂ ಒಮ್ಮೆ ನಾವು ಮಾಡಿಕೊಟ್ರೆ ಎಷ್ಟು ಖುಷಿ ಆಗುತ್ತಲ್ರಿ. ನೀವು ಅದನ್ನು ಟ್ರೈ ಮಾಡಿರಿ. ಮತ್ತೆ ಆಗಾಗ ಹಿಂಗೆ ಅಡುಗೆ ಮಾಡೋದು, ಹೆಂಡತಿ ಕೈಯ ಕೆಲಸ ಮಾಡೋದ್ರಿಂದನೂ ಗಂಡ ಹೆಂಡತಿ ನಡುವ ಜಗಳ ಬರಂಗಿಲ್ಲ ರೀ. ಹಂಗೆ ಪ್ರೀತಿನೂ ಹೆಚ್ಚಾಗತ್ತೆ ರೀ.
ಅನ್ಸೂಯ, ಗುಡಿ ಹೊಂಟಿಯೇನು?
ಹ್ಞೂ ಅಪ್ಪ.
ಈ ಸರ ತಗೋರವ.
ಅಪ್ಪ ಇದು
ಅದನ್ನ ಇಲ್ಲ ಹಿಂದೆಗಡೆ ಹೇಳ್ತೀನಂತ ಮೊದ್ಲಿಕ್ಕೆ ಇದನ್ನ ಸರ ತೆಗೆದಿಟ್ಟು.
ಯಾಕಪ್ಪ?
ನಿಮ್ ಚಿಕ್ಕೊಂಡ್ ನೋಡಿಲ್ಲ ಅಂದ್ರೆ ಮತ್ತೆ ಒದರಾಡ್ತಾಳ. ಇದನ್ನ ತೆಗೆದಿಟ್ಕೊಂಡ್ಬಿಡುವ, ಅಲ್ಲಿ ಮುರಿ ಹೋಗಿಂದ ಹಾಕು. ಲಗ್ನದಾಗೂ ಏನು ಕೊಟ್ಟಿಲ್ಲ ನಿನಗ. ನೀನು ನಿಮ್ಮ ಅವನು ಬಂಗಾರ ಇಟ್ಕೊಂಡು ಇದ್ದು ಅವ್ನು ಕೂಡ ಅಂದ್ರೆ ನಿಮ್ಮ ಎಲ್ಲಿದ ಅವನ ಅಂತಂತಾಳ. ಏನಾರ ಯಾಕೆ ಮಾಡೋಳಕ ನೋಡುವ, ನಿಮ್ಮ ಅವ್ನ ತುಡ್ಗಿಲೆ ಅಂದ್ರೆ ನಿಮ್ಮ ಚಿಕ್ಕೊಂಡ್ ತುಡ್ಗಿಲೆ ನಾನು ಈ ಸರ ಮಾಡ್ಸ್ಕೊಂಬಂದಿನಿ ತಗೋ. ಅಳಿಯರಿಗೆ ಒಂದು ಉಂಗುರ ಮಾಡ್ಸ್ಕೊಂಬಂದಿನಿ. ಮತ್ತೆ ಈ ಸರ ನೋಡಿಲ್ಲ ಅಂದ್ರೆ ಸುಮ್ಮನೆ ಒದರಾಡ್ತಾಳ, ತಗೋ.
ಯಪ್ಪ, ನೀ ಚಿಗವ್ಗೆ ಎದಕ್ಕೆ ಹೆದರ್ತಿ? ನೀನು ನನಗೆ ಅದ ಉಸುರ ಕೊಡೋದಿತ್ತಂದ್ರ ಕೊಡು, ಇಲ್ಲ ನಾನು ಕೊಡಾಕ ಹೋಗಬೇಡ.
ಆಕಿ ಹೆಂಗದಾಳ ಅನ್ನೋದು ಗೊತ್ತೈತಲ್ವಾ ನಿನಗ? ಮತ್ತೆ ಸುಮ್ಮನೆ ಜಗಳ ತೆಗಿತಾಳ, ನಿನ್ ಕೊಳ್ಳಾಗ ಹಾಕೊಳಕ್ಕೂ ಬಿಡಂಗಿಲ್ಲ. ಕಡಿಕೆ ರಾತ್ರಿ ರಾತ್ರಿ ತುಡು ಮಾಡ್ಕೊಂಡ್ರು ಮಾಡ್ಕೊಂಡಿಲ್ಲ, ಅದಕ್ಕೆ ಬೇಡವಾ. ಸುಮ್ಮನೆ ಇದನ್ನ ತೆಗೆದಿಟ್ಕೊಂಡು ನಿನ್ನ ಗಂಡನ ಮನೆ ಹಾಕು.
ಇಲ್ಲ, ನಮ್ಮ ಅಪ್ಪ ಮಾಡಿಸ್ಕೊಟ್ಟನಂತ ನಾ ಇಲ್ಲೇ ಹಾಕೊಂತೀನಿ. ನಾನು ಇಷ್ಟು ದಿನ ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ಬಿಟ್ಟೆ. ಯಾಕ ಚಿಗೊಂದು ಇದನ್ನ ಆಟನ ಜಾಸ್ತಿ ಆಗೈತಿ, ತಾ ಹಾಕೊಂತೀನಿ. ಯಾರು ಮಾಡಿಸ್ಕೊಟ್ರ? ನಮ್ಮ ಅಪ್ಪ ಮಾಡಿಸ್ಕೊಟ್ಟನ. ಯಾಕ ಈ ಮನೆಗೆ ಅಧಿಕಾರ ಅದೇನಿಲ್ಲ, ನಾ ಅವನ ಮಗಳು ಅಂತ ಹೇಳ್ತೇನೆ ತಾ.
ನೀ ಧೈರ್ಯದಿಂದ ಮಾತಾಡಿದ ಅಂದ್ರೆ ನನಗೇನು ಅನ್ಸಿಕಿಲ್ವಾ.
ಹಾ, ಅಪ್ಪ ಮಗಳು ಏನೋ ಗುಣು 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 ಎಬಿಸಿರಲ್ಲ. ಅಪ್ಪ ನನಗಂತೇಳಿ ಎರಡು ಎಳಿದು ಮೋನ್ ಮಾಡ್ಲಿ ಗುಂಡು ಸರ ಮಾಡಿಸ್ಕೊಂಬಂದ ನೋಡ್ಚಿಗ ಹೆಂಗೈತಿ? ಇದಕ್ಕೆ ರಾಕ್ ಇಲ್ಲಿದ್ದ ಬಂದು. ಹಾ, ಆಕಿಗೆ ಏನು ಬಂಗಾರ ಸಾಮಾನು ಮಾಡಿಸಿ ಹಾಕ್ಬೇಡ ಅಂತ ಹೇಳಿದ್ನಿಲ್ಲ ನಾನು. ನಮ್ಮ ಅಪ್ಪಗ ನಾನೇ ಹೇಳಿದ್ದೆ ಮಾಡಿಸ್ಕೊಂಬಾಯಪ್ಪ ಅಂತ, ನಾನು ಬೇಕಂದ್ರೆ ಬೇಕಂತ ಹೇಳಿದ್ನ್ಯಾ. ಅದಕ್ಕೆ ನಮ್ಮ ಅಪ್ಪಗ ಪಟ್ಟು ಹಿಡಿದು ಹೇಳಿದ್ದೆ, ಯಪ್ಪ ಸರ ಬೇಕಂತೆ. ಅದಕ್ಕೆ ನಮ್ಮ ಅಪ್ಪ ಮಾಡಿಸ್ಕೊಂಬಂದ ನೋಡು. ಅಯ್ಯಯ್ಯೋ, ಎಟ್ಟು ಮಾತಾಡ್ತಿ, ನಾಳೆಗೆ ಎಟ್ಟುದ್ದ ಹರಿ ಬಿಟ್ಟಿ. ನಿಮ್ಗೆ ಏನಾರ ರೊಕ್ಕ ಕೇಳಿದ್ರೆ ರೊಕ್ಕನೇ ಇಲ್ಲ ಅಂತ ಅಂತೀರಿ. ಹಾ, ನಿಮ್ಮ ಮಗಳಿಗೆ ಸರ ಮಾಡ್ಸಕ್ಕೆ ಎಲ್ಲಿಂದ ಬಂದು ರೊಕ್ಕ?
ಅವು ಅದ ಮೊನ್ನೆ ಸುಪಾನ ಮಾರಿ ಬಂದಿಲ್ಲ, ಅದ್ರಾಗ ರೊಕ್ಕ ಉಳಿದಿದ್ವಾ. ಮತ್ತೆ ಲಗ್ನದಾಗ ಏನು ಮಾಡಿಸ್ಕೊಟ್ಟಿಲ್ಲ, ಯಾಕ ನನ್ನ ಮಗಳು ಕೇಳಿಲ್ಲ, ಅದಕ್ಕೆ ಮಾಡ್ಸ್ಕೊಂಬಂದ್ ಕೊಟ್ಟಿನಿ.
ಹೇಳಾರ್ದ ಕೇಳಾರ್ದ ಮಾಡ್ಕೊಂಬಂದೇನು? ಅದು ಹೆಂಗಿಗೆ ಹಾಕೊಂತ ತಾಯಿಲ್ಲ ಅದನ್ನ ಸರಾನ. ಹಾ, ನೀನ್ ಏನ್ ಕಡಿಮೆ ಆಗೈತ್ಲೆ? ನಿನಗ ಅಣ್ಣ ನೌಕರದವದ, ನೀನ್ ಕೊಟ್ಟ ಮನೆತನ ಎಲ್ಲ ಬೇಸೈತಿ, ತಾಯಿಲ್ಲ ಅದನ್ನ ಸರಾನ. ಆಯ್ತು ಸಿಗವ, ಈ ಸರ ನಾನು ನಿನಗೆ ಕೊಡ್ತೀನಿ. ನಮ್ಮ ಮೌನ ಬಂಗಾರ ಏನು ತೆಗೆದಿಟ್ಕೊಂಡಿ ಅಲ್ಲ, ಅದನ್ನ ನಾವು ಅಷ್ಟು ಬಂಗಾರ ನನಗೆ ಕೊಡು, ನಾ ಈ ಸರ ಕೊಡ್ತೀನಿ. ಎಟ್ಟ ಮಾತಾಡ್ತಾ ನೋಡು. ಹಾ, ದೊಡ್ಡಾರು ಸಣ್ಣಾರು ಅನ್ನೋದಿಲ್ಲ ಇಲ್ಲ. ಆ ಕಣ್ಣ ತೆಗೆವಳ ನನಗ. ಚಿಗವ, ಇನ್ನು ಹಿಂದ್ಕಿನ ಅನ್ಸೂಯ ಆಗಿರ ಅಂದ್ರ ಆಗಂಗಿಲ್ಲ. ಕಾಲ್ಮಾನ ಹೆಂಗ್ ಬದ್ಲಾಗತ್ತ ಹಂಗ ನಾವು ಬದ್ಲಾಗ್ಬೇಕು ಚಿಗವ. ಅದ ಪ್ರಕಾರ ನೀನು ಒಂದಿಟ್ಟು ಬದ್ಲಾಗ.
ಒಂದ್ಸರ ಮಾಡಿಸ್ಕೊಟ್ರಿ ಏನಾತ್ ನಿನಗ?
ಇನ್ನೊಬ್ಬೇಕು ಮಗಳದ ನನಗ. ಹಾ, ಮತ್ತೆ ಆಕಿದ್ ಕೊಡುದು ತಗೊಳೋದು, ಹಾ ಹೆಂಗ ಎಲ್ಲ ಆದ ಬಾಳೆ ಈಕಿಗೆ ಮಾಡಿದ್ರೆ ಹೆಂಗ? ಆದ ಬಾಳೆ ನನಗ ಮಾಡ್ಯಾರ ಅನ್ನಕ ನನ್ನ ಯಾದಿ ಮೇ ಶಾದಿ ಮಾಡಿ ಕಳ್ಸಿರಿ, ನನಗ ಒಂದ್ ತುಂಡು ಬಂಗಾರ ಕೊಟ್ಟು ಕಳ್ಸಿಲ್ಲ. ಈಗ ಒಂದ್ ಸರ ಮಾಡಿಸ್ಕೊಟ್ಟಿದ್ದಕ್ಕೆ ಇಷ್ಟು ಮಾತಾಡ್ತೀನಿ ಚಿಗ. ಅಪ್ಪ
ಹೇಳುವ ಅನ್ಸೂಯ.
ಯಪ್ಪ, ನಮ್ಮ ಊರಾಗ ಎಲ್ಲಾರು ಕೇಳಕತ್ತಾರ, ನಿನಗ ಟಿಜುರಿ ಕಾಟ ಕೊಟ್ಟಿಲ್ಲನ ಅಂತೆ. ಹಂಗ ಕಟ್ಟಿಗೆ ಕಾಟ ಮಾಡಿಸ್ಕೊಡು, ಟಿಜುರಿ ಕೊಡು. ಟಿಜುರಿ ಕಾಟ ಬೇಕಾ? ಟಿಜುರಿ ಕಾಟ? ನಿಮ್ಮ ಅತ್ತೆ ಏನೋ ದೊಡ್ಡ ದೊಡ್ಡದಾಗಿ ಹೇಳಿದ್ಲಲ್ಲ, ನಮಗೇನೇನು ಬ್ಯಾಡ್ರಿ, ಹಣ್ಣು ಒಟ್ಟ ಕೊಡ್ರಿ ಅಂತೆ. ಹಾ, ಈಗ ಎದಕ್ಕೆ ಟಿಜುರಿ ಕಾಟ ನಿನಗ? ನೋಡ್ಚಿಗ, ನಾ ನಮ್ಮ ಅಪ್ಪನ ಕೇಳಕತ್ತೀನಿ, ನಾನು ನಿನ್ ಕೇಳಕತ್ತಿಲ್ಲ. ದುಡಿಯಾವ ನಮ್ಮಪ್ಪ, ತಂದು ಕೊಡವ ನಮ್ಮಪ್ಪ, ನಿಂದೇನು? ಎಟ್ಟ ಮಾತಾಡ್ತಾಳ ನೋಡಿ ನಿಮ್ಮ ಮಗಳು, ಸುಮ್ಮನೆ ನಿಂತಿರಲ್ಲ. ಆ ನಂದೇನು ಅಂತ ಕೇಳ್ತಾಳ.
ಅನ್ಸೂಯ ಹೇಳಿದ್ ಬರೋಬ್ಬರಿ ಐತಿ. ಅನ್ಸೂಯ, ದೇವಸ್ಥಾನಕ್ಕೆ ಹೋಗೋಣ, ತಯಾರಾಗಿ.
ಹ್ಞೂ ರೀ, ತಯಾರಾಗೇನಿ.
ಅಳಿಯಂದ್ರ ನಿಮಗಂತೇಳಿ ಹೊಸ ಬೈಕ್ ತಂದಿನಿ, ಅದನ್ನ ತಗೊಂಡ್ ಹೋಗ್ರಿ. ಇಲ್ಲ, ನಡ್ಕೊಂಡ್ ಹೋಗ್ತಿ ತಗೋರಿ. ಏ ಇಲ್ಲ ಇಲ್ರಿ, ಆ ಬೈಕ್ ನಿಮಗಂತೇಳಿ ನಾ ಹಳೆ ತನಕ ಒಂದ್ ಉಂಗ್ರ ಆ ಬೈಕ್ ತಗೊಂಬಂದಿನ್ರಿ. ನಮ್ಮ ಅನ್ಸೂಯ ಹೇಳಿದ್ಲ, ದಿನ ನಮ್ಮ ಮನೆಯವರು ಆಫೀಸಿಗೆ ಹಂಗ ಹೋಗ್ತಾರ, ಅದಕ್ಕೆ ಒಂದು ಬೈಕ್ ಕೊಡ್ಸ ಅಂತಂದ್ಲ, ಅದಕ್ಕೆ ಬೈಕ್ ತಗೊಂಬಂದಿನ್ರಿ.
ಎಲ್ಲ ಈಗೀಗ ತಂದ್ರ ಮುಂದೆ ಏನು ಉಳಿತೈತಿ? ಆ ನಿನ್ನ ಮಗಳಿಗೆ ಇಟ್ಟೆಲ್ಲ ಮಾಡಿದೇನು ನನಗೆ ಹೇಳಾರ್ದ?
ಹಳೆ ಅಂದ್ರೆ ನಮ್ಮನ್ನ ನೋಡಕತ್ತಾರ, ಒಂದಿಟ್ಟು ಬಾಯಿ ಮುಚ್ಕೊಂಡಿರು. ಹಳೆ ಅಂದ್ರೆ ಇದ್ರಿಗೆ ಮರ್ಯಾದೆ ತಕ್ಕೋಬೇಡ, ಒಂದಿಟ್ಟು ಸುಮ್ಮನೆ ಇರು. ಏ ಅದೆಲ್ಲ ಬೇಡ್ರಿ. ಅನ್ಸೂಯ, ನೀ ಯಾಕೆ ಹೇಳಿದಿ ಮಾಮರಿಗೆ ಬೈಕ್ ತಗೊಂಬಾ ಅಂತೇಳಿ?
ದಿನ ನಡ್ಕೊಂತ ಹೋಗಿ ನಡ್ಕೊಂತ ಬರ್ತಿದ್ರಿ, ಅದಕ್ಕೆ ಅಪ್ಪಾಗ ಹೇಳಿದ್ದೆ ನಾನು ಬೈಕ್ ಕೊಡಿಸ್ರಿ ಅಂತೇಳಿ. ಅವ್ರ ಕರ್ತವ್ಯ ಐತಿ ಬಿಡ್ರಿ, ಕೊಟ್ಟಾರ, ಏನು ತಪ್ಪಾತ? ಅಷ್ಟಕ್ಕೂ ಈ ಮನ್ಯಾಗ ನಂದು ಅಧಿಕಾರ ಐತಿ. ನಾನು ಆಸ್ತಿ ಬಿಟ್ಟು ಹೋಗೇನಿ.
ಅಲ್ಲ, ಅದೆಲ್ಲ ನನಗೆ ಬೇಡಾಗಿತ್ತು, ಅದು ಬೇಡ ನನಗೆ.
ಅದೆಲ್ಲ ನಿಮಗೆ ಗೊತ್ತಾಗಂಗಿಲ್ಲ, ಬರ್ರಿ ಹೋಗುಣ ನಾವು. ಕೆಲವೊಂದು ವಿಚಾರಗಳು ಸೂಕ್ಷ್ಮ ಇರ್ತಾವ, ಆ ಸೂಕ್ಷ್ಮ ವಿಚಾರಗಳು ನೀವೆಲ್ಲ ಗಂಡ್ಮಕ್ಳಿಗೆ ಗೊತ್ತಾಗಂಗಿಲ್ಲ, ಬರ್ರಿ ಹೋಗುಣ. ಅಪ್ಪ, ಹೊಸ ಬೈಕಿನ ಮ್ಯಾಗ ನಮ್ಮ ಯಜಮಾನ್ರು ಕೂಡ ಕುತ್ಕೊಂಡು ಹೋಗಿ ಬರ್ತೀನಿ ಆಯಪ್ಪ. ಚಿಗವ, ಹೋ ಬರ್ಲ್ಯಾ?
ಹ್ಞೂ, ಹುಷಾರಾಗಿ ಹೋಗ್ಬರ್ರಿ.
ಚಿಗವ, ನಾ ಬರೋರೊಳಗ ಅಡಿಗೆ ಮಾಡಿಟ್ಬಿಡು. ಹಂಗ ಕುದಿಸಿದ ಕಡುಬು ಮತ್ತೆ ಬೆಲ್ಲದ ಬಾಳೆ ಮಾಡಿಟ್ಬಿಡು. ಹಾ, ಹಂಗ ನೆನಪಾತ್ ನೋಡು. ಅದ್ರಾಗ ಒಂದ್ ಸ್ವಲ್ಪ ಬದ್ನಿಕಾಯಿ ಪಲ್ಯ ಮಾಡಿಬಿಡು. ಅದು ಬದ್ನಿಕಾಯಿನ ನೀರ್ ಹಾಕಿ ಕುದಿಸ್ಬೇಡ ಚಿಗವ, ಅದು ಚಲೋ ಆಗಂಗಿಲ್ಲ. ಸುಮ್ಮನೆ ಎಣ್ಣೆಗ ಆಟ ತಾಳಿಸ್ಬಿಡ. ನಾ ಬರ್ಲಾ ಚಿಗವ?
ಅಲ್ಲೋ ಅಲ್ಲ ಅಲ್ಲ, ರಾಜ ರಾಣಿ ಕಂಡಂಗೆ ಕಾಣ್ತಾನ. ಹಾ, ನನ್ನ ಅಳಿಯ, ನನ್ನ ಮಗಳು, ಅವ ಎರಡು ಕಣ್ಣು ಸಾಲದು ನೋಡಕ.
<laughs> ಎಟ್ಟು ಹೆಚ್ಚಾಗೈತಿ ಎಂತನ? ಅಲ್ಲ, ಮನ್ಯಾಗ ನನಗೇನಾರು ತೊಗೊಂಬ ಅಂದ್ರ ರೊಕ್ಕನೇ ಇಲ್ಲ ಅಂತೀರಿ, ಹೆಂಗ ತಂದ್ರಿ?
ಹೋಗ್ದು ಮಂಜಾಳೋಗ ಪ್ರೀತಿಯಿಂದ ನನ್ನ ಮಗಳು ಅಳಿಯ ನೋಡಕತ್ತಿದ್ದೆ, ನೀ ನೋಡಿದ್ರ.
ಇಟ್ಟೆಲ್ಲ ಮಾಡಿಯಲ್ಲ, ಮುಂದ ನನ್ನ ಮಗಳ ಕತ್ತಿ ಹೆಂಗ? ಅಕ್ಕಿನ ವಿಚಾರ ಮಾತಾಡ್ತಾಳ. ನಾ ಹೇಳ್ತೀನಿ ನೋಡು, ಒಂದು ತುಂಡು ಹೊಲ ಕೊಡುವಂಗಿಲ್ಲ ಅಕ್ಕಿಗೆ. ನಾ ಹೇಳ್ತೀನಿ ನೋಡು ಮತ್ತ. ನನಗ ಟಬರ್ ಮಾಡಿ ಹೇಳ್ತಾಳ, ಅಡಿಗೆ ಮಾಡಿಡ್ಬೇಕಂತ ಅಡಿಗೆ ಈಕಿಗೆ. ಬೇಡ್ಕೊಂಡಿ ನೋಡು ನಾನು ಎಷ್ಟು ಬಂದತ್ ನೋಡಿ ಈಕಿಗೆ. ನನಗ ಎದುರು ವಾದಿಸ್ತಾ ಮಧ್ಯಕ್ಕೆಲ್ಲ ಅಂಜಿ ಮುಲ್ಯಾ ಕುಂದಿರ್ತಿದ್ಲು. ಈ ಗಟ್ಟಿ ಅಂಶ ನೋಡು ಗಂಡನ ಎದುರಿಗೆ.
ಈ ಕೆಲಸ ಮಾಡ್ಲಿಕ್ಕೆ ಮಾಡಿದ್ಲ ಅಂದ್ರ ಇದ್ಯಾಕೆ ಇಲ್ಲಿ ಬರ್ತಿತ್ತು? ಹೋಗ್ ಹೋಗ್, ನನ್ನ ಮಗಳು ಬೆಲ್ಲದ ಬ್ಯಾಳಿ ಕುಚ್ಕಡ್ಪ ಮಾಡಂತ ಮಾಡಿ ಹೋಗು.
ಹರ್ಕ ತೆಗಿತ ಬಾ ಮಾಡಾಕ.
ಏ, ಅವ್ರೇನ್ ದಿನ ನಮ್ಮ ಮನೆ ಬರ್ತಾರಲ್ಲಿ, ಹೋಗ. ನಿಂದ ಸಾವಿರ ಇರೋಲ್ಲಕ್ಕ, ನಮ್ಮ ಮನೆಯಂದು ಸಾವಿರ ವಿಚಾರ ಇರೋಲ್ಲಕ್ಕ. ಅಳಿಯ ಬಂದ ಅಳಿಯ ನಿದ್ರಿಗೆ ಹೆಂಗಿರ್ಬೇಕು ಹಂಗತಿ ಇರು, ಹೋಗ್ ಮಾಡಿ ಹೋಗು.
ಇಷ್ಟೆಲ್ಲ ಮಾತಾಡಕತ್ಲು. ಅವ್ರ ಅಪ್ಪನ ಕೈಲಿ ನಾನು ತುಡುಗಿಲೆ ಸರಾ ಮಾಡಿಸ್ಕೊಂಡ್ಲು, ಬೈಕ್ ಕರ್ಸ್ಕೊಂಡ್ಲು. ಈಗಿನ ಹೆಂಗೆ ಬಿಡುದು? ಇಲ್ಲ, ಇವತ್ತ ಬೆಲ್ಲದ ಬ್ಯಾಳೆ ಕುಚ್ಚು ಕಡುಬ ಮಾಡ್ತೀನಿ. ಮಾಡಿ ನಿನ್ನನ ಅದ್ರಾಗ ನಾ ಒಂದಿಟ್ಟು ಹಾಕಿ ನಿಗರು ಬಿಡ್ತೀನಿ ಬಾಲಿ. ಇವತ್ತು ಬೆಲ್ಲದ ಬ್ಯಾಳೆ ಕುಚ್ಚುಗಡುಬ ತಿಂದ ನಿಗರ್ಬೇಕು ನೀನು.